ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ anchor roopalatha. ಎಲ್ರಿಗೂ ಕೂಡ ನಾನು ನವರಾತ್ರಿ ಹಬ್ಬದ ಹಾರ್ದಿಕವಾದಂತಹ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನವರಾತ್ರಿ ಹಬ್ಬದ ಮೊದಲನೇ ದಿನ, ಅಂದ್ರೆ ಇಪ್ಪತ್ತ ಎರಡನೇ ತಾರೀಕಿಂದ ಎರಡನೇ ತಾರೀಕಿನವರೆಗೆ ಆ ಹತ್ತು ದಿನಗಳ ಕಾಲ ಒಂದು ದೇವಿಯ ಆರಾಧನೆಯನ್ನ ಯಾವ ರೀತಿಯಲ್ಲಿ ಮಾಡ್ಬೇಕಾಗತ್ತೆ, ಹಾಗೆ ಯಾವ ರೀತಿ ಪೂಜೆ ಮಾಡ್ಬೇಕು, ಯಾವ ರೀತಿ ಒಂದು ಯಾವ ಬಣ್ಣದ ಬಟ್ಟೆಯನ್ನ ಧರಿಸ್ಬೇಕು, ಹಾಗೆ ಯಾವ ಮಂತ್ರವನ್ನ ಹೇಳ್ಬೇಕು, ದೇವರಿಗೆ ಯಾವ ರೀತಿಯಾಗಿರುವಂತಹ ನೈವೇದ್ಯವನ್ನ ಮಾಡ್ಬೇಕು ಎಂಬುದರ ಒಂದು ವಿವರವನ್ನ ನಾನ್ ನಿಮ್ಗೆ ನೀಡ್ತಾ ಹೋಗ್ತೀನಿ. ಆ, ಹಾಗೆ ಇವತ್ತು, ಆ, ನವರಾತ್ರಿಯಲ್ಲಿ ಮೊದಲನೇ ದಿನವಾಗಿದೆ. ಈ ಮೊದಲನೆಯ ದಿನ ಆ, ಶೈಲಪುತ್ರಿಯ ಆರಾಧನೆಯನ್ನ ಮಾಡ್ಬೇಕಾಗತ್ತೆ. ನವದುರ್ಗೆಯರಿರ್ತಾರೆ, ಅದರಲ್ಲಿ ಮೊದಲನೆಯ ದಿನ ನಾವು ಶೈಲಪುತ್ರಿಯ ಆರಾಧನೆಯನ್ನ ಮಾಡ್ಬೇಕು. ಸೊ ಈ ದಿನ ನಾವು ವೇರ್ ಮಾಡ್ಬೇಕಾಗಿರುವಂಥ ಬಣ್ಣ ಬಿಳಿ ಬಣ್ಣ. ಸೊ ನನ್ನ ಯೂಟ್ಯೂಬ್ ಚಾನೆಲ್ anchor roopalatha ಇದೆ, ನೀವು ಅದನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಹಾಕೋದು. ಅದಷ್ಟೇ ಅಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.